ಇಂಥ ಮುಖ್ಯೋಪಾಧ್ಯಾಯರು ಸಿಗೋದು ಬಹಳ ಕಷ್ಟ. ನಿಮ್ಮ ವಿದ್ಯಾರ್ಥಿಗಳಿಗೋಸ್ಕರ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಇಂಥ ವಿದ್ಯಾರ್ಥಿಗಳು ಶಾಲೆ ಬಿಟ್ಟರ ಕಳಿಸ್ರಂದ್ರ ಅವರು ಸ್ವಂತ ತಮ್ಮಗೋಸ್ಕರ ಅಲ್ಲ, ನಿಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ ಹೇಳಿದ್ದಾರೆ. ಪೋಷಕರು ಕೂಡ ಮ- ತಾವು ತಿಳಿದು ತಮ್ಮ ಮಕ್ಕಳನ್ನು ಶಾಲೆಯನ್ನು ಬಿಡದೆ ಯಾವುದೇ ಒಂದು ಫಂಕ್ಷನ್ ಇದ್ರೆ ಏನಿದ್ರು ನೀವು ಹೋಗಿ ಬರ್ರಿ, ಮಕ್ಕಳನ್ನು ಕರ್ಕೊಂಡು ಹೋಗ್ಬಿಡಿ ದಯವಿಟ್ಟು. ಯಾಕಂದ್ರೆ ಅವರ ಭವಿಷ್ಯ ಮುಂಬರುವ ದಿನದಲ್ಲಿ ಒಂದಿನ ಶಾಲೆ ಬಿಟ್ರೆ ಒಂದು ಒಂದು ಅದು ಏನೋ ಹೇಳ್ತಿರ್ತಾರೆ ಒಂದು ಶಿಕ್ಷಕರು ಮುಖ್ಯವಾದ ವಿಷಯ ಇರ್ತೈತೆ. ಆ ವಿಷಯ ಬಿಟ್ರೆ ಆ ಹುಡುಗರಿಗೆ ನಾಳೆ ಓದೋಕ್ ಬಹಳ ಕಷ್ಟ ಆಗುತ್ತೆ. ಇದು ಪ್ರಾಥಮಿಕ ಹಂತದಲ್ಲಿ ಇಂತಹ ಶಿಕ್ಷಣ ವಂಚಿತರಾದ ವಿದ್ಯಾರ್ಥಿಗಳಾದ್ರೆ ಮುಂದೆ ಎಸ್ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಅತಿ ಕಠಿಣ ಶ್ರಮ ಬರುತ್ತದೆ. ಅಂಥದ್ರಲ್ಲಿ ವಿದ್ಯಾರ್ಥಿಗಳಿಗೆ ಬಹಳ ಕಷ್ಟ ಆಗುತ್ತೆ. ಪೋಷಕರು ಕೂಡ ತಾವು ತಮ್ಮಲ್ಲಿ ನಾನು ಕಿವಿ ಮಾತು ಹೇಳ್ತೇನೆ, ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ವಿದ್ಯಾರ್ಥಿಗಳನ್ನು ಮುಂ- ಶಾಲೆಗೆ ಬಿಟ್ಟು ನೀವು ಹೋಗಿ ಬಂದು ವಿದ್ಯಾರ್ಥಿಗಳನ್ನು ಶಿಕ್ಷಣಕ್ಕೆ ಅತಿ ಹೆಚ್ಚು ನೀವು ಗಮನ ಕೊಡಿ. ಯಾಕಂದ್ರೆ ಮುಂಬರುವ ದಿನಗಳಲ್ಲಿ ನಿಮ್ಮ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿಗಳು ಯಾವುದೇ ಒಂದು ನೌಕರಿ ಸೇರಿದ್ರೆ ನಿಮಗೆ ಕುಂತು ಊಟ ಹಾಕ್ತಾರೆ. ಯಾಕಂದ್ರೆ ಅವರು ಏನಾರು ಕೆಟ್ಟು ಉಡಾಳ ತಮ್ಮನೆ ಎಲ್ಲೆಲ್ಲೋ ಊಟ ಆದ್ರೆ ಆದ್ರೆ ನಿಮಗೆ ಮ- ವಿದ್ಯಾರ್ಥಿಗಳ ಜೀವನ ಬಹಳ ಕಷ್ಟ ಆಗುತ್ತೆ. ಹಾಗೂ ನನಗೆ ಇಲ್ಲಿವರೆಗೂ ಮಾತನಾಡುವ ಅವಕಾಶ ಸಮಯ ಅಭಾವದಿಂದ ನಾನು ಈ ಒಂದು ಚಿಕ್ಕ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನನಗೆ ಅವಕಾಶ ಮಾಡಿರ್ತಕ್ಕಂಥ ಭಾಷಣ ಮಾಡಲು ಮತ್ತೊಮ್ಮೆ ನಾನು ಈ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಶಿಕ್ಷಕರಿಗೂ ಹಾಗೂ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಹಾಗೂ ಈ ಊರಿನ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು.